Hi guys, welcome to my channel My Little World Lavu. ನಾನು ಲಾವಣ್ಯ. ನಾನು ಇವತ್ತು ಶುಕ್ರವಾರದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಅದೇ ಹೇಳಿದ್ನಲ್ಲ, ನೆನ್ನೆ ಅಮ್ಮಾರು ಬಂದವ್ರೆ ಅಂತ ಅಂದ್ಬಿಟ್ಟು ನೆನ್ನೆದು ವಿಡಿಯೋ ಅಲ್ಲಿಗೆ ಎಂಡ್ ಮಾಡಿದೆ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮಮ್ಮರೂರು ಅಂದರೆ ನಮ್ಮ ಅಜ್ಜರು ದೇವ್ರು, ಮನೆ ದೇವರು ವೆಂಕಟೇಶ್ವರನೇ. ಹಂಗಾಗಿ ತಿರುಪತಿಗೆ ಹೋಗಿ ನೋಡ್ಕೊಬರೋದು. ಇಲ್ಲೇ ಒಂದು ಚಿಕ್ಕ ತಿರುಪತಿ ಅಂತ ಐತೆ ಇಲ್ಲಿ ಮಾಗಡಿಲಿ, ತಿರುಮಲ ದೇವಸ್ಥಾನ, ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಫೇಮಸ್ ಟೆಂಪಲು. ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ಮತ್ತೆ ಫ್ರೆಂಡ್ ಮನೆಗೆ ಹೋಗೋಣ, ಫ್ರೆಂಡ್ ಮನೆಯಿಂದ ಬರೋಣ. ಮತ್ತೆ ಏನು ಪ್ಲ್ಯಾನ್ ಅಂತ ಗೊತ್ತಿಲ್ಲ, ಸುಮ್ಮನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಹೆಂಗೋಗುತ್ತೆ ಅಂತ ಅಂದ್ಕೊಂಡು. ನೆನ್ನೆದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಇನ್ನು ಅಪ್ಲೋಡ್ ಮಾಡಿಲ್ಲ. ಇವತ್ತಿಂದ ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ. <laughs> ನೋಡೋಣ ಇವತ್ತಿನ ದಿನ ಹೆಂಗೋಗುತ್ತೆ ಅಂತ.
ಫಸ್ಟು ಮಾಗಡಿಯನ್ನು ಮಾಂಡವ್ಯ ಕ್ಷೇತ್ರ, ಸ್ವರ್ಣಾಚಲ, ಸ್ವರ್ಣಾದ್ರಿ ಮತ್ತು ತಿರುಮಲೆ ಅಂತ ಕರೀತಿದ್ರು. ಆಮೇಲೆ ಮಾಂಡವ್ಯ ಋಷಿಮುನಿಗಳು ಬಂದು ಇಲ್ಲಿ ತಪಸ್ಸು ಮಾಡಿದ್ರಿಂದ ಇದಕ್ಕೆ ಮಾಂಡವ್ಯ ಕುಟಿ, ಮಾಕುಟಿ, ಆಮೇಲೆ ಮಾಗಡಿ ಅಂತ ಹೆಸರು ಬಂತು ಅಂತಲೂ ಹೇಳ್ತಾರೆ. ಇಲ್ಲಿ ಮಾಂಡವ್ಯ ಋಷಿ, ಕಣ್ವ, ಶಕಮುನಿ ಇವರೆಲ್ಲ ಬಂದು ಇಲ್ಲಿ ತಪಸ್ಸು ಮಾಡಿದ್ರಿಂದ ಇದು ತಪೋಭೂಮಿ ಅಂತಲೂ ಕರೀತಾರೆ. ಇದ್ರದ್ದೊಂದು ಚಿಕ್ಕದ ಕತೆ ಹೇಳ್ತೀನಿ ಕೇಳಿ. ಒಂದ್ಸಲ ಮಾಂಡವ್ಯ ಋಷಿಗಳು ತಿರುಪತಿಗೆ ಹೋಗಿ ಅಲ್ಲಿ ತಪಸ್ಸನ್ನು ಮಾಡ್ತಿರ್ತಾರಂತೆ. ಶ್ರೀನಿವಾಸ ದೇವರು ಪ್ರತ್ಯಕ್ಷ ಆಗಿ, ನೀನಲ್ಲಿ ಸ್ವರ್ಣಾಚಲ ಪ್ರದೇಶ ಇದೆ, ಅಲ್ಲಿಗೆ ಹೋಗಿ ತಪಸ್ಸು ಮಾಡಿದ್ರೆ ನಾನು ನಿನ್ನ ಭಕ್ತಿಗೆ ಮೆಚ್ಚಿ ಒಲಿತೀನಿ ಅಂತಲೂ ಹೇಳ್ತಾರಂತೆ. ಅವಾಗ ಅವರು ಸ್ವರ್ಣಾಚಲ ಪ್ರದೇಶಕ್ಕೆ ಬಂದು, ಅಂದರೆ ಇವಾಗಿನ ಮಾಗಡಿ ಇದೆಯಲ್ಲ ಅಲ್ಲಿಗೆ ಬಂದು ತಪಸ್ಸನ್ನು ಮಾಡ್ತಾರಂತೆ. ಅವಾಗ ಅವರು ಶ್ರೀನಿವಾಸ ದೇವರು ಸಾಲಿಗ್ರಾಮ ರೂಪದಲ್ಲಿ ಅವ್ರಿಗೆ ದರ್ಶನ ನೀಡ್ತಾರಂತೆ. ಆಗ ಅವರು ಶ್ರೀನಿವಾಸ ಮೂರ್ತಿನ ಪಶ್ಚಿಮಾಭಿಮುಖವಾಗಿ ನಿಲ್ಲಿಸ್ತಾರಂತೆ. ಅಂದರೆ ಇಲ್ಲಿ ಇದು ಒಂದೇ ಕ್ಷೇತ್ರದಲ್ಲಿ ಮಾತ್ರ ಶ್ರೀನಿವಾಸ ದೇವರು ಪಶ್ಚಿಮಾಭಿಮುಖವಾಗಿ ನಿಂತಿರೋದು. ಇನ್ನು ಬಾಕಿ ಒಳಗಡೆ ಅಷ್ಟು ದೇವರುಗಳಿರುವ ಎಲ್ಲ ದೇವರುಗಳು ಪೂರ್ವಾಭಿಮುಖವಾಗಿ ಇದೆ. ಇಲ್ಲಿ ಒಳಗಡೆ ದೇವ್ರುಗಳು ಗರುಡ ಮತ್ತು ಲಕ್ಷ್ಮಿ ಮತ್ತು ಭೂವರಹ ಸ್ವಾಮಿ ಮತ್ತು ಗೋಪಾಲಕೃಷ್ಣ, ಅನ್ನಪೂರ್ಣೇಶ್ವರಿ, ಬೆಳೆಯೋರಂಗ, ಪಾರ್ವತಿ ದೇವರುಗಳು ಒಳಗಡೆನೆ ಇದೆ. ಯಾರು ತಿರುಪತಿಗೆ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ, ಅಷ್ಟು ಸಾಮರ್ಥ್ಯ ಇಲ್ಲ ನಮಗೆ ಅಂತ ಅನ್ನೋರು ಈ ಕ್ಷೇತ್ರಕ್ಕೆ ಬಂದು ಶ್ರೀನಿವಾಸ ದೇವನ ದರ್ಶನ ಮಾಡ್ಕೊಂಡು ಹೋದರೆ ತಿರುಪತಿಗೆ ಹೋದಷ್ಟು ಪುಣ್ಯ ಲಭಿಸ್ತದೆ ಅಂತಲೂ ಹೇಳ್ತಾರೆ. ಮತ್ತು ಈ ದೇವಸ್ಥಾನನ ಕೆಂಪೇಗೌಡ ರಾಜವಂಶರು ಅಭಿವೃದ್ಧಿ ಪಡಿಸಿದ್ರು ಅಂತಲೇ ಹೇಳ್ತಾರೆ. ಇದು ಚೋಳರ ಕಾಲದಲ್ಲಿ 11, 12ನೇ ಶತಮಾನದಲ್ಲಿ ನಿರ್ಮಿಸಿರೋದು. ಆಮೇಲೆ ಇವು ಕೆಂಪೇಗೌಡ ರಾಜವಂಶರು ಈ ದೇವಸ್ಥಾನನ ಅಭಿವೃದ್ಧಿ ಪಡಿಸ್ತಾರೆ. ಈ ವಿಗ್ರಹ ಬಂದು 4.5 ಅಡಿ ಇದೆ.
ಇಲ್ಲಿ ಪ್ರತಿ ವರ್ಷ ಬ್ರಹ್ಮ ರಥೋತ್ಸವನೂ ನಡೀತದೆ. ಅದು ಯಾವಾಗ ಅಂತಂದರೆ ಚೈತ್ರ ಮಾಸ ಹುಣ್ಣಿಮೆಯ ಮೊದಲ ಉತ್ತರ ನಕ್ಷತ್ರದಲ್ಲಿ ನಡೀತದೆ ಅಂತಲೇ ಹೇಳ್ತಾರೆ. ಅಂದರೆ ಆ ರಥೋತ್ಸವ ನಡೆಯೋ ಟೈಮಲ್ಲಿ, ಅಂದರೆ ಅವತ್ತಿನ ದಿನ ತೇರು ಎಳೆಯೋ ಟೈಮಲ್ಲಿ ಪೂಜೆ ಎಲ್ಲ ಆದಮೇಲೆ ಗರುಡ ಬಂದು ಮೂರು ಸುತ್ತು ಸುತ್ತಿದ ಮೇಲೇ ಆ ತೇರು ಮುಂದಕ್ಕೆ ಹೋಗೋದು ಅಂತಲೇ ಹೇಳ್ತಾರೆ. ಅದನ್ನು ನಾವು ಪ್ರತ್ಯಕ್ಷವಾಗಿ ನೋಡಿದ್ದೀನಿ ಕೂಡ ಅದನ್ನು ನಾನು. ಮತ್ತು ಈ ದೇವಸ್ಥಾನ ಯಾವ ಟೈಮಲ್ಲಿ ತೆಗ್ದಿರುತ್ತೆ ಅಂತ ಅಂದರೆ ಬೆಳಿಗ್ಗೆ 8:30ಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ತೆಗ್ದಿರ್ತೈತೆ. ಮತ್ತು ಸಂಜೆ 4:30ಯಿಂದ 7:30 ಗಂಟೆ ತೆಗ್ದಿರುತ್ತೆ. ಮತ್ತು ಶನಿವಾರ ಭಾನುವಾರ ಅಂತ ಅನಿಸುತ್ತೆ ಮೇ ಬಿ, ಆ ಟೈಮಲ್ಲಿ 1 ಅವರ್ ಅಷ್ಟೇ ಗ್ಯಾಪ್ ಇರುತ್ತೆ ಮಧ್ಯಾಹ್ನ, ಇನ್ನು ಬಾಕಿ ಟೈಮಿಂಗ್ಸಲ್ಲೆಲ್ಲ ತೆಗ್ದಿರುತ್ತೆ. ಮತ್ತು ಆ ದೇವಸ್ಥಾನದ ಎದುರುಗಡೆ ಒಂದು ಬಿಸಿಲು ಮಾರಮ್ಮ ದೇವಸ್ಥಾನ ಕೂಡ ಇದೆ ಚಿಕ್ಕದಾಗಿ. ಆ ಕಂಬದ್ದು ವಿಶೇಷತೆ ಏನಂತಂದರೆ ಅಣ್ಣಂಗೆ ಸರಿಸಮವಾಗಿ ನಿಲ್ಬಾರ್ದು ಅಂತ ಆ ಕಂಬ ವಾಲಿದೆ. ಈಗ ನಾವು ದೇವ್ರ ದರ್ಶನ ಮಾಡಿಕೊಂಡು ನಾವು ಹೊರಡ್ತಾ ಇದ್ದೀವಿ, ಹೊರಟಿದ್ದೀವಿ ಅಂತಂದರೆ ಮನೆಗೆ ಬಂದು ಪೂಜೆ ಸಾಮಾನೆಲ್ಲ ಇಟ್ಟು ಈಗ ನಾವು ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ ಬೆಳಿಗ್ಗೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಂದರೆ ನನ್ನ ಫ್ರೆಂಡ್ ಪ್ರೆಗ್ನೆಂಟ್ ಇರೋ ಕಾರಣ ನಮ್ಮ ಫ್ಯಾಮಿಲಿಗೆಲ್ಲ ತುಂಬ ಹತ್ರ ಅವಳು, ಹಂಗಾಗಿ ನಮ್ಮ ಫ್ಯಾಮಿಲಿಯವರು ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ. ಫಸ್ಟ್ ಒಂದು ವೀಡಿಯೋದಲ್ಲೂ ಅಷ್ಟೇ ನಮ್ಮ ಅಕ್ಕ ಬಂದಿದ್ಲು, ಈಗ ನಮ್ಮಮ್ಮ ಮತ್ತು ಅಜ್ಜಿ ಬಂದಿದ್ದಾರೆ. ಅಂದರೆ ನಮ್ಮ ಕಡೆ ಪ್ರೆಗ್ನೆಂಟ್ ನೋಡೋರಿಗೆ ಏನಂತ ಅಂದರೆ ಸೀರೆ ಕೊಟ್ಟು ಹೂ ಹಣ್ಣು ಬಳೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತೀವಿ. ಅದೊಂದು ಪದ್ಧತಿನ ಕೊಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾವು ಹೊರಗ್ನವ್ರಿಗೆ ಯಾರಿಗೂ ನಾವು ಕೊಡಲ್ಲ ಸಾಮಾನ್ಯ, ನಮ್ಗೆ ಬೇಕಾದವರಿಗೆ ಹತ್ರ ಆದವರಿಗೆ ಮಾತ್ರ ಕೊಡೋದು. ಇವಳು ನಮ್ಗೆ ತುಂಬ ಬೇಕಾಗಿರೋಳು, ಹಂಗಾಗಿ ಅಷ್ಟೇ. ಇವಳು ಒಂಥರ ಸ್ಪೆಷಲ್ ನನಗೆ ಮಾಗಡಿಗೆ ಬಂದಾಗ್ಲಿಂದನೂ. ಅದಕ್ಕೆ ಇವಳ ಮನೆಗೆ ಬಂದಿದ್ದೀನಿ. ನಾವು ಬರ್ತಿದ್ದೀವಿ ಅಂತ ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯ ಮತ್ತು ಸಾಂಬಾರು, ಅನ್ನ, ಬೋಂಡ ಮತ್ತು ಹಪ್ಳ ಅವೆಲ್ಲನೂ ಕರೆದಿದ್ಲು. ಅದನ್ನೆಲ್ಲ ಊಟ ಮಾಡಿಕೊಂಡು ಇವಾಗ ನಾವು ಏನು ಕೊಡಬೇಕು ಅದನ್ನೆಲ್ಲ ಕೊಟ್ಟು ನಾವು ಹೊರಡೋ ಸಮಯ ಬಂದಿದೆ. ಈಗ ನೀವು ನೋಡ್ತಿರ್ಬೋದು, ಅವಳು ಹೇಳ್ತಿರ್ತಾಳೆ ಪದೇ ಪದೇ ಇದನ್ನೆಲ್ಲ ಯಾಕೆ ತೊಗೊಬಂದೆ ಯಾಕೆ ತೊಗೊಬಂದೆ ಅಂತ ಅಂದ್ಕೊಂಡು. ಯಾಕೆ ತೊಗೊಬಂದೆ ಅಂತಂದರೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನೀನೊಂಥರ ಸ್ಪೆಷಲ್ ನಮ್ಮ ಫ್ಯಾಮಿಲಿಗೆ ಮತ್ತು ಸ್ಪೆಷಲಿ ನನಗೆ ಒಂಥರ ಸ್ಪೆಷಲ್, ಅದಕ್ಕೋಸ್ಕರ ನಾವು ಇದನ್ನೆಲ್ಲ ಕೊಡ್ತಾ ಇರೋದು. ಈಗ ಅದನ್ನು ನೋಡ್ಕೊಂಡು ಹೊರಡ್ತಿದ್ದೀವಿ. ಇದೇನಪ್ಪ ಅಂದರೆ ಮೆಣ್ಸಿಕಾಯಿ 1 ಇಂಚು ಸುಧಾ ಇಲ್ಲ, ಒಂಥರ ಅಷ್ಟು ಚೆನ್ನಾಗಿ ಬಿಟ್ಟಿತ್ತು ಮೆಣ್ಸಿಕಾಯಿ, ಅದನ್ನು ತೊಗೊಂಡೆ ಅಷ್ಟೇ ಗಾಯ್ಸ್. ಇದನ್ನೆಲ್ಲ ನೋಡ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗಬೇಕು. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ವಿಡಿಯೋ ಅಂದರೆ ಇನ್ಮೇಲಿಂದ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಅಂತಲೇ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thanks for watching.
ಆಲೆ ಮನಿಕೋಬಿಟ್ಟದೆ ಬನ್ನಿ, ಮನಿಕೋಬಿಟ್ಟದ ಆಲೆ ಬನ್ನಿ.
Bye.